ಏನಿವ ನಮ್ಮ ಐತಿಹಾಸಿಕ ನಮ್ಮ ಮುಳುಭಾಗದ ದರ್ಗಾ ಇಡೀ ಭಾರತ ದೇಶದಲ್ಲೇ ದಕ್ಷಿಣ ಭಾರತದಲ್ಲೇ ಫೇಮಸ್ ಆಗಿರ್ತಕ್ಕಂಥ ದರ್ಗಾ ಇವತ್ತು ಇವತ್ತು ಪುಣ್ಯ ಏನಂತಂದರೆ ಇನ್ಶಾ ಅಲ್ಲ ಸಂಕ್ರಾಂತಿ ಹಬ್ಬ ಇವತ್ತು ಇವತ್ತು ಉರುಸು ಎರಡೂ ನಮಗೆ ಜೊತೆಗೆ ಬಂದಿರೋದು ನಮ್ಮ ಮುಳುಭಾಗದ ಜನತೆಗೆ ಒಂದು ಹಬ್ಬದ ವಾತಾವರಣ ಅಂತ ಹೇಳ್ಬೋದು ಸುಮಾರು ವರ್ಷಗಳ ನಂತರ ಈ ಒಂದು ನಮ್ಮ ಉರುಸು ಮತ್ತು ಸಂಕ್ರಾಂತಿ ಹಬ್ಬ ಜೊತೆಲಿ ಬಂದಿರೋದು ನಮ್ಮ ಎಲ್ರಿಗೂ ನಮ್ಮ ಸಂಪ್ರದಾಯದಲ್ಲಿ ಎಸ್ಪೆಷಲಿ ಹಿಂದೂಗಳಿಗೆ ಸಂಪ್ರದಾಯದಲ್ಲಿ ಸಂಕ್ರಾಂತಿ ಹಬ್ಬ ಆದಮೇಲೆ ಎಲ್ಲರಿಗೂ ಶುಭವಾಗುತ್ತೆ ಅಂತ ಹೇಳ್ತೀವಿ ಇವತ್ತು ಉರುಸು ಬಂದಿರೋದು ನಮ್ಮೆಲ್ಲರಿಗೂ ಶುಭ ದಿವಸ ಅಂತ ಹೇಳ್ಬೋದು ಏಳುನೂರು ಏಳ್ನೂರು ಎಪ್ಪತ್ತೆರಡನೇ ಏಳ್ನೂರು ಇಪ್ಪತ್ತೆರಡನೇ ಒಂದು ಉರು ಎಪ್ಪತ್ತೆರಡು ಸೆವೆಂಟಿ ಟು ಸೆವೆನ್ ಸೆವೆಂಟಿ ಟು ದರ್ಗಾ ನಡೆಸ್ಕೊತಾ ಇದ್ದೀವಿ ಒಬ್ಬ ಶಾಸ್ತ್ರನಾಗಿ ನನಗೆ ಪುಣ್ಯ ಅಂತ ಹೇಳ್ಬೋದು ಇವತ್ತು ಯಥೇಚ್ಛವಾಗಿ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯಲ್ಲಿ ಇವತ್ತು ನಮ್ಮನ್ನು ಬಿಟ್ಟರೆ ಕೋಲಾರ ಬಿಟ್ಟರೆ ನಾವೇ ಸೆಕೆಂಡ್ ಪ್ಲೇಸ್ ಇರ್ತಕ್ಕಂಥ ನಾವು ಮೈನಾರಿಟಿ ಜನ ಇವತ್ತು ಸರ್ಕಾರಕ್ಕೆ ಎಚ್ಚರ ಕೊಡೋ ಮುಖಾಂತರವಾಗಿ ಸರ್ಕಾರವನ್ನ ಗಮನ ಸೆಳೆ ಮುಖಾಂತರವಾಗಿ ನನ್ನ ಮುಳಬಾಗಲ್ ತಾಲೂಕಿನ ಏನು ನಮ್ಮ ಮೈನಾರಿಟಿ ಜನ ಇದ್ದಾರೆ ಯಥೇಚ್ಛವಾಗಿ ಜನ ಇದ್ದಾರೆ ಕೆಲವು ವಾರ್ಡ್ಲಿ ಇನ್ನೂ ಇಂಪ್ರೂವ್ಮೆಂಟ್ ಆಗಿಲ್ಲ ದಯವಿಟ್ಟು ಸರ್ಕಾರ ಕಣ್ ತೆಗೆದು ನೋಡಿ ಓಟು ಬೇಕಂದ ಮಾತ್ರ ನಾವು ನಮ್ಮನ್ನು ಮೈನಾರಿಟಿ ಕಾಣಿಸ್ತಾರೆ ನಿಮಗೆ ಓಟ್ ಆದ ಮೇಲೆ ಯಾರೂ ಕಾಣಿಸಲ್ಲ ಅಂತ ಹೇಳಿದೀನಿ ಈಗಾಗಲೇ ಸರ್ಕಾರ ಒಪ್ಕೊಂಡಿದೆ ಮೈನಾರ್ಟಿ ಹೇರುಗಳನ್ನು ಏನು ಆ ಒಂದು ನಮ್ದು ಒಳ್ಳೆ ಒಳ್ಳೆ ಕೆಲವು ಕೆಟ್ಟ ಹೇರಿಗಳಿದ್ದಾವೆ ಅದು ಸ್ವಲ್ಪ ಗಲೀಜಲ ಅದನ್ನೆಲ್ಲ ರೆಡಿ ಮಾಡಕ್ಕೆ ಸರ್ಕಾರ ಒಪ್ಕೊಂಡಿದೆ ಈಗಾಗಲೇ ದರ್ಗಾ ಕಮಿಟಿ ಕೂಡ ಒಪ್ಕೊಂಡಿದೆ ದರ್ಗಾ ಹೈಟೆಕ್ ದರ್ಗಾ ಮಾಡಬೇಕು ಹೌದು ಸಮೃದ್ಧಿ ಮಂಜು ಹೇಳ್ತಾ ಇರೋದು ನಿಜ ಇದೆ ಈ ಒಂದು ದರ್ಗಾ ಒಂದು ಭಾರತ ದೇಶದಲ್ಲೇ ದಕ್ಷಿಣ ಭಾರತದಲ್ಲಿ ಫೇಮಸ್ ಆಗಿರ್ತಕ್ಕಂಥ ದರ್ಗಾ ಈ ದರ್ಗಾವನ್ನ ಇಂಪ್ರೂವ್ ಮಾಡ್ಬೇಕಂತ ದರ್ಗಾ ಕಮಿಟಿ ಕೂಡ ಒಪ್ಕೊಂಡು ಸೊ ಮುಂದಿನ ದಿವಸದಲ್ಲಿ ದರ್ಗಾನ ಹೈಟೆಕ್ ಮುಖಾಂತರ ಮಾಡು ಮಾಡೋ ಮುಖಾಂತರವಾಗಿ ನೆಕ್ಸ್ಟ್ ಬರೋ ಒಳಗಡೆ ನೆಕ್ಸ್ಟ್ ಬರೋ ಒಳಗಡೆ ಇದು ರೋಡ್ ಡಬಲ್ ರೋಡ್ ಆಗುತ್ತೆ ಡಬಲ್ ರೋಡ್ ಸ್ಟ್ರೀಟ್ ಲೈಟ್ ಹಾಕೋ ಮುಖಾಂತರ ಇಲ್ಲಿ ಚೌಟ್ರಿ ಕೊಟ್ಟೋ ಮುಖಾಂತರವಾಗಿ ಕವಾಲಿಗೆ ಚೌಕ್ ಕೊಟ್ಟು ಮಾಡುವ ಹೈಟೆಕ್ ಸ್ಟೇಡಿಯಂ ಮುಖ ಏನು ನಮ್ಮ ಏನು ಕುಸ್ತಿ ನಡೀತದೆ ಅದಕ್ಕೆ ಹೈಟೆಕ್ ಮಾಡೋ ಮುಖಾಂತರವಾಗಿ ಸರ್ಕಾರ ಒಪ್ಸಿದ್ದೀನಿ ಖಂಡಿತವಾಗ್ಲೂ ಒಬ್ಬ ಶಾಸಕ ಶಾಸಕನಾಗಿ ಏನು ಈ ಕೆಲಸ ಕಾರ್ಯಗಳು ಮಾಡಬೇಕಂದ್ರೆ ನಾವೇನು ಮುಸ್ಲಿಮ್ಸಲ್ಲಿ ಹುಡ್ಬೇಕಾಗಿಲ್ಲ ಒಬ್ಬ ಶಾಸಕನಾಗಿ ಈ ಭಗವಂತ ಕೊಟ್ಟಿರ್ತಕ್ಕಂಥ ಗಿಫ್ಟ್ ಆಗಿ ನನ್ನ ಶಾಸಕ ಸ್ಥಾನವನ್ನು ಒಂದು ಕಾರ್ಯನಿರ್ವಹಿಸಿಕೊಂಡು ಅವಕಾಶವನ್ನು ಕೊಟ್ಟಿದ್ದೀರಿ ಮುಂಬರುವ ದಿನಗಳಲ್ಲಿ ಉನ್ನತ ಮಟ್ಟಕ್ಕೆ ನಾನು ಇದು ಮಾಡ್ತೇನೆ ಅಂತ ಹೇಳ್ತಾ ಈ ಉರ್ಸ್ ಸಂದರ್ಭದಲ್ಲಿ ಎಲ್ಲ ನನ್ನ ಮುಸ್ಲಿಂ ಬಂಧುವರಿಗೂ ಸಂಕ್ರಾಂತಿ ಸಂದರ್ಭದಲ್ಲಿ ಎಲ್ಲ ನನ್ನ ಹಿಂದೂ ಮತಗೂ ನಾವೆಲ್ಲ ಅವೆಲ್ಲ ಹಿಂದೂ ಮುಸ್ಲಿಂ ಬಾಯ್ ಅಂತ ಹೇಳ್ತಾ ಎಲ್ಲ ಉರ್ಸನು ಎಲ್ಲ ನನ್ನ ಬಂದ ಒಳ್ಳೇದಾಗ್ಲಿ ಉರ್ಸ್ ಕಂಟಿಗ್ ಒಳ್ಳೇದಾಗ್ಲಿ ಮುಜಾವ್ರಿಗೆ ಒಳ್ಳೇದಾಗ್ಲಿ ಎಲ್ಲರೂ ಯುವಕರಿಗೆ ಒಳ್ಳೇದಾಗ್ಲಿ ಅಂತ ನನ್ನ ಮಾತು ಮುಗಿಸ್ತೀನಿ